ರಾಜ್ಯ ಅಹಿಂದ ಸಂಘಟನೆ ಮುಖಾಂತರ ಇವತ್ತು ಎಲ್ಲ ಪತ್ರಿಕಾ ಬಂಧುಗಳಿಗೂ ಮತ್ತು ದೃಶ್ಯ ಮಾಧ್ಯಮ ಎಲ್ಲ ಬಂಧುಗಳಿಗೆ ನಮಸ್ಕರಿಸುತ್ತಾ, ಏನಿವತ್ತು ಇಷ್ಟೊತ್ತು ನಾವು ಪತ್ರಿಕಾ ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳ್ದಂಗೆ ಈ ರಾಜ್ಯದಲ್ಲಿ ಈ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ, ಈ ದೇಶ ಕಂಡಂಥ ನಿಷ್ಠಾವಂತ ಮತ್ತು ಭ್ರಷ್ಟಾಚಾರ ರಹಿತ ರಾಜಕಾರಣಿ ಯಾರಾದರೂ ಈ ದೇಶದಲ್ಲಿದ್ದರೆ ಅದು ಮಾನ್ಯ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು. ಅವರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಷಡ್ಯಂತ್ರ ಏನು ಇವತ್ತು ಹದಿನೈದು ಇಪ್ಪತ್ತು ದಿವಸದಿಂದ ತಾವು ವಿಧಾನ ಪರಿಷತ್ನಲ್ಲಿ ಮತ್ತು ವಿಧಾನಸಭೆಯಲ್ಲಿ ಕೂಡ ನೋಡಿದ್ರಿ. ಅವರು ಧಾರಾಳವಾಗಿದ್ದರು, ಅವ್ರು ಚರ್ಚೆ ಮಾಡೋಕ್ಕೆ ರೆಡಿ ಇದ್ರೂ ಕೂಡ ಆ ಚರ್ಚೆಗೆ ಅವಕಾಶ ಕೊಡೋದ ವಿರೋಧ ಪಕ್ಷಗಳು ಏನಿವತ್ತು ಅವರ ವಿರುದ್ಧ ಪಿತೂರಿನ ಮಾಡ್ತಾಯಿದ್ದಾರೆ, ಅದ್ರ ವಿರುದ್ಧವಾಗಿ ನಾವು ಇವತ್ತು ಅಹಿಂದ ಸಂಘಟನೆ ಈ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ತಾ ಇದೆ. ಯಾಕೆ ಅಂದರೆ ಇವಾಗ ಹದಿಮೂರರಿಂದ ಹದಿನೆಂಟು ಇರ್ಬೋದು, ಇಪ್ಪತ್ನಾಲ್ಕರಿಂದ ಇವತ್ತು ಎರಡನೇ ಸಲ ಮುಖ್ಯಮಂತ್ರಿಯಾಗಿ ಅವರ ಧ್ಯೇಯಗಳು, ಅವರ ಧೋರಣೆಗಳು, ಈ ಒಳ್ಳೆಯ ಆಡಳಿತ, ಈ ಅಹಿಂದ ಪರವಾಗಿ ಇವತ್ತು ಅಹಿಂದ ವರ್ಗಗಳು ಏನು ಎಂಬತ್ತು ಪರ್ಸೆಂಟ್ ಇದ್ದೀವಿ, ಅವರ ಪರವಾಗಿ ಅವರ ಆಡಳಿತ ನೋಡಿ ಮೇ ಮೇಲ್ವರ್ಗದವರು ಅದನ್ನು ತಡೆಕೊಳ್ಳೋಕ್ಕಾಗದಿರ ಅವರ ವಿರುದ್ಧವಾಗಿ ಏನೂ ಇಲ್ಲದೆ, ಏನೂ ಇಲ್ಲ, ಮೂಡ ಹಗರಣದಲ್ಲೂ ಏನೂ ಇಲ್ಲ, ವಾಲ್ಮೀಕಿ ಹಗರಣದಲ್ಲಿ ಅವ್ರದ್ದೇನಿದೆ, ಅಧಿಕಾರಕ್ಕೆ ಮಾಡಿದರೆ ಅನುಭವಿಸ್ತಾರೆ. ನೇ ನೇರವಾಗಿ ಹೇಳಿದ್ದಾರೆ ವಿಧಾನಸೌಧದಲ್ಲಿ ಕೂಡ ಸಾಹೇಬರು, ಯಾರು ತಪ್ಪು ಮಾಡಿದರೆ ಅವರು ಅನುಭವಿಸ್ತಾರೆ, ಹಾಕಿ ಜೈಲಿಗೆ ಅಂತ ನೇರವಾಗಿ ಹೇಳಿದ್ದಾರೆ. ಆದರೂ ಕೂಡ ಅದರಲ್ಲಿ ಏನೂ ಉರುಳಿಲ್ಲ. ಆದರೂ ಕೂಡ ವಿರೋಧ ಪಕ್ಷಗಳು ಅದನ್ನು ಏನಾದರೂ ಮಾಡಿ ಸಿಕ್ಸ್ಬೇಕು ಅಂತ ಕೇಂದ್ರ ಸರ್ಕಾರದ ಏನು I D E ಡಿಗಳನ್ನ ಏನು ಇವರು ದೂರದೃಷ್ಟಿ ಇಟ್ಕೊಂಡು ಅವ್ರನ್ನ ಏನಾದರೂ ಮಾಡಿ ತುಳಿದ್ರೆ ಈ ರಾಜ್ಯವನ್ನು ಅವ್ರು ನಾವು ಕಬಳಿಸ್ಬೋದು. ನಾವು ದುರುದ್ದೇಶದಿಂದ ಬಿ ಜೆ ಪಿಯವರು ಈ ಕುತಂತ್ರಗಳನ್ನು ಮಾಡ್ತಾಯಿದ್ದಾರೆ. ಈ ಕುತಂತ್ರಗಳಿಗೆ ಬಗ್ಗಬಾರ್ದು. ಏನು ನೇರ ನುಡಿ ರಾಜಕಾರಣಿ ಸಿದ್ದರಾಮಯ್ಯರವರ ಫಲವಾಗಿ ಹಿಂದುಳಿದ ವರ್ಗಗಳು ರಾತ್ರಿ ಹಗಲು ದುಡಿತೇವೆ, ಅವರ ಪರವಾಗಿರ್ತೇವೆ, ಯಾವುದೇ ಕಾರಣಕ್ಕೂ ಅವ್ರನ್ನ ಅದು ಸ್ಥಾನ ಪಲಟ ಮಾಡೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಈ ಎರಡು ಮಾತು ಮಾತಾಡೋ ಅವಕಾಶ ಮಾಡ್ತಾರೆ. ತಾವೆಲ್ಲರಿಗೂ ಒಂದು ನಮಸ್ಕಾರ.
ಸರ್, ಇವತ್ತು ಬಿಜೆಪಿಯವರು ಮುಖ್ಯಮಂತ್ರಿಗಳ ರಾಜೀನಾಮೆಗಾಗಿ ಮೈಸೂರವರು ಪಾದಯಾತ್ರೆ ಮಾಡ್ತೀವಿ.
ಆ ಪಾದಯಾತ್ರೆಗೆ ನಾವು ವಿರೋಧ ಮಾಡ್ತೀವಿ. ಭ್ರಷ್ಟಾಚಾರ ಮಾಡಿರೋ ಅವರು ಬಿ ಜೆ ಪಿಯವರು ಇಲ್ಲದ ನೆಪ ಒಡ್ಡಿ ಅವ್ರ ಮೇಲೆ ಏನು ದುರುದ್ದೇಶದಿಂದ ಮಾಡ್ತಾಯಿದ್ದಾರೆ, ಅದಕ್ಕೆ ನಾವು ವಿರೋಧ ಇದೆ, ಎಲ್ಲ ಅಹಿಂದ ಬಂಧುಗಳು ವಿರೋಧ ಮಾಡ್ತೀವಿ ಅಂತ ಹೇಳ್ತೇನೆ.